ಯಾತಕ್ಕೋಸ್ಕರ ಸರ್ಕಾರ ಕಣ್ಮುಚ್ಕೊಂಡು ಕೂತವ್ರೆ? ಅದೇ ಇವತ್ತೇನು ಹೋದ ವರ್ಷ ಆಗಸ್ಟ್ ತಿಂಗಳಲ್ಲಿ 2024 ಗೇಟ್ ನಂಬರ್ 19 ಅದನ್ನು ಸರಿಪಡಿಸ್ತಕ್ಕಂಥದಕ್ಕೆ ಎಷ್ಟು ಸಮಯ ಬೇಕು ನಿಮಗೆ? ಒಂದು ವರ್ಷ 3 ತಿಂಗಳಾಯ್ತು. 24 ಆಗಸ್ಟ್ ಅಲ್ಲಿ ಈಗ 25, ಹೆಚ್ಚು ಕಮ್ಮಿ ವರ್ಷ ಮುಗ್ದೇ ಹೋಯ್ತು, ಇನ್ನೊಂದು ತಿಂಗಳದೆ. ಒಂದು ಕಾಲು ವರ್ಷದಿಂದ. ಯಾಕಂದ್ರೆ ನಾಡಗೌಡರು ಸಾಹೇಬರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಬಹುಶಃ ಇವತ್ತು ಶ್ರೀ ನರೇಂದ್ರ ಮೋದಿಜಿ ಅವರು ಪ್ರಧಾನಿಗಳಾಗ್ಲಿಕ್ಕಿಂತ ಮುಂಚೆ ಗುಜರಾತ್ನಲ್ಲಿ ಅವರೇನು ಮುಖ್ಯಮಂತ್ರಿಗಳಾಗಿದ್ರು, ಆ ಸಂದರ್ಭದಲ್ಲಿ ನರ್ಮದಾ ನದಿ ಏನಿದೆ, ಆ ನದಿಯ ಯೋಜನೆಗೆ ಇಲ್ಲಿರ್ತಕ್ಕಂಥ ಒಬ್ಬರು ಅನುಭವಸ್ಥರು ಇವತ್ತು ಕನ್ನಯ್ಯ ರೆಡ್ಡಿ ಅಂತಕ್ಕಂಥವ್ರು, ಅವರು ಕೂಡ ಸಾಕಷ್ಟು ಆ ವಿಚಾರದಲ್ಲಿ ಮುಂದೆ ನಿಂತಿದ್ರು ಅಂತಕ್ಕಂಥದ್ರ ಬಗ್ಗೆ ನಾವು ಕೇಳ್ತಾ ಇದ್ವಿ. ಅಂಥವ್ರನ್ನ ನಾಡಗೌಡರು ಸಾಹೇಬರು ಭೇಟಿ ಮಾಡ್ಕೊ ಬರ್ತಾರೆ ಹೈದರಾಬಾದ್ಗೆ ಹೋಗಿ ರೈತರಿಗೋಸ್ಕರ. ಅಲ್ಲಿ ಕನ್ನಯ್ಯ ರೆಡ್ಡಿ ಅವರು ಹೇಳ್ತಾರೆ, ನಾಡಗೌಡ್ರೆ, 3ರಿಂದ 4 ತಿಂಗಳಲ್ಲಿ ಇವೆಲ್ಲವನ್ನ ನಿರ್ಮಾಣ ಮಾಡ್ಬೋದು, ಇದೇನು ದೊಡ್ಡ ವಿಚಾರ ಏನಲ್ಲ ಅಂತ. ಟೆಂಡರ್ ಕರೀತಾರೆ, 52 ಕೋಟಿ ರೂಪಾಯಿ ಟೆಂಡರ್ ಆಯ್ತದೆ. 33 ಗೇಟ್ಗಳು ಕೂಡ ಇವತ್ತು ಸೂಕ್ತವಾಗಿ ನಡೀತಾ ಇಲ್ಲ. ಆ ಟೆಂಡರ್ ತಗೊಂಡಂತ ಗುಜರಾತಿನ ಒಬ್ಬ ವ್ಯಕ್ತಿ ಏನ್ ಟೆಂಡರ್ ಪಡ್ಕೊಂಡಿರ್ತಾನೆ, ಅವನು ಕೆಲಸ ಮಾಡವನೆ. 19ನೇ ಗೇಟ್ದು 1 ಕೋಟಿ 80 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೆಲಸ ಆಗಿದೆ, ಅವನಿಗೆ ದುಡ್ಡು ಬಿಡುಗಡೆ ಮಾಡಿಲ್ಲ. ಮೂರು ಬಿಲ್ಲು ಹಂಗೆ ಉಳಿಸ್ಕೊಂಡು ಕೂತಿದ್ದಾರೆ. ಹತ್ತತ್ರ 11 ಕೋಟಿ ರೂಪಾಯಿಯಷ್ಟು ಇವತ್ತರೆಗೂ ಹಣ ಬಿಡುಗಡೆ ಮಾಡಿಲ್ಲ. ಅದೇ ಜಲ.